ನೀವು ಒಂದು ಮುಟ್ಟಾಕಾಗಿಲ್ಲ.
ನೋಡ್ತಾ ಇದ್ದೀರಲ್ಲ ನೀವು, ಇದು ಬಂದು Gadi chamundeshwari ಅಂತ. ಇಲ್ಲಿಂದ ಬರೋರು ದಯವಿಟ್ಟು ಇಲ್ಲಿ ಗಾಡಿ ನಿಲ್ಸ್ಬಿಟ್ಟೆ ಹೋಗ್ಬೇಕು. ಆಕ್ಚುಲಿ ನಿಲ್ಸ್ಬಿಟ್ಟು ಆ ತಾಯಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಸೇಫ್ ಆಗಿ ಗಡಿ ದಾಟುವ. ಇಲ್ಲ ಇಲ್ಲ, ಇನ್ನು ಇನ್ನು ದೂರ ಅನ್ಕೋತೀನಿ.
ಏಯ್
ಹಾ, ಇದೆ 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 ಅಣ್ಣ, ವಿಡಿಯೋ ಮಾಡಿ. ಆಕ್ಚುಲಿ ಈಗ ಏನ್ ನೋಡ್ತಾ ಇದ್ದೀರಲ್ಲ ನೀವು, ಇದು ಬಂದು Gadi chamundeshwari ಅಂತ. ಇಲ್ಲಿಂದ ಬರೋರು ದಯವಿಟ್ಟು ಇಲ್ಲಿ ಗಾಡಿ ನಿಲ್ಸ್ಬಿಟ್ಟೆ ಹೋಗ್ಬೇಕು. ಆಕ್ಚುಲಿ ನಿಲ್ಸ್ಬಿಟ್ಟು ಆ ತಾಯಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತ. ಬಸ್ಗಳು ಕೂಡ ಇಲ್ಲೇ ಬಂದು ಫಸ್ಟ್ ಇದಾಗುತ್ತದೆ.
ನಮಗೆ ಕಾರಿಂದ ಇಳಿ ಇಳಿತಿದ್ದಂಗೆ ದರ್ಶನ ಕೊಟ್ಟಿದ್ದೆ ಮಾರುತಿ, ಜೈ ಮಾರುತಿ. ಸೊ ನೆಕ್ಸ್ಟು ಇದು ನೋಡ್ತಿರ್ಬೋದು ಯಾವ templ ಅಂತ. ಬನ್ನಿ ಪರಿಚಯ ಮಾಡಿಕೊಡ್ತೇನೆ. ಅದಕ್ಕಿಂತ ಮುಂಚೆ ಫ್ರೆಶ್ ಅಪ್ ಆಗೋಣ, ಕೈ ಕಾಲು ಮುಖ ತೊಳ್ಕೊಂಡು ದೇವಿ ದರ್ಶನ ಮಾಡೋಣ. ಇದು ಬಂದು ನಾವು ಚ Bisle ghat ಸೊ ಸೋಮವಾರಪೇಟೆ ಹೋಗೋ ರೋಡಲ್ಲಿ ಗಡಿ ಭಾಗದಲ್ಲಿ ಈ ಗಡಿ ಚಾಮುಂಡೇಶ್ವರಿ ಅನ್ನೋ templ ಇದೆ.
ನೀವು ಮುಟ್ಟಾಕಾಗಿಲ್ಲ, ಏನಾದ್ರು ಸುಮ್ಮನೆ ಒಳ್ಳೆ ನಿಮ್ದು ನನಗೆ.
ದಯವಿಟ್ಟು ಈ ರೂಟಲ್ಲಿ ಹೋಗೋರು ಯಾರ್ಯಾರು ಕೂಡ ಒಂದು ಸಲ ಒಂದು ಐದು ನಿಮಿಷ ಈ ಪ್ಲೇಸಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಗಡಿ ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸ್ಬಿಟ್ಟು ಮತ್ತು ಅದರ ಆಶೀರ್ವಾದ ತಗೊಂಡು ಹೊರಡಿ.
ಏಯ್ ತಲೆ ನೀರು ಹಾಕ್ಬಾರ್ದು. ಹ್ಞೂ ಹೋಗ್ಬಿಟ್ಟು ಟೈಮಾಗೆ ಅಲ್ಲೇ.
ಏನಕ್ಕೆ ಅಂದರೆ ಇಲ್ಲಿಂದ ಹೊರಡ್ಬೇಕಾದ್ರೆ ತುಂಬ ತಿರುವುಗಳು ಮತ್ತು ತುಂಬ ಘಾಟ್ ಸೆಕ್ಷನ್ ಇದೆ. ಸೊ ಅದಕ್ಕೋಸ್ಕರ ಗಡಿ ಇದೆ, ಅದಕ್ಕೋಸ್ಕರನೇ ಗಡಿ ಚಾಮುಂಡೇಶ್ವರಿ ಅಂತ ನೆಲೆಸಿದ್ದಾರೆ ಇಲ್ಲಿ. ನೋಡಿ ಯಾವ ರೀತಿ ಇದೆ ಅಂದರೆ ವಿಗ್ರಹ ಎಲ್ಲ. ತುಂಬ ಜನ ಇದು ಈ templ ಕೂಡ ನೋಡಿರಲ್ಲ ಅನ್ಕೋತೀನಿ. ಸೊ ಅವರಿಗೋಸ್ಕರ ಬನ್ನಿ ಪೂಜೆ ಮಾಡುವ.
ಹ್ಞೂ ನೋಡಿ, ಮೂರು ರೌಂಡ್ ಸುತ್ಬಿಡು.
ಹ್ಮ್ ಮಾಡಿ ಮಾಡಿ.
ನೋಡಿ ಹೆಂಗೆ ಇದಾಗೈತಿ ಬಂದಿಲ್ಲಿ.
ಹ್ಮ್
ಅಷ್ಟು ಗಲಾಟೆ ಮಾಡಿದ್ರು ಎದ್ದಿಲ್ವಲ್ಲ. ಹಾಂ.
ಹ್ಮ್ ಅಲ್ಲ ಅಲ್ಲ ಸರಿ. ಹ್ಮ್ ಹಾಕೊಂಡೆ ಬನ್ನಿ. ಕ್ಯಾಮ್ರಾ ಅದಕ್ಕೆ ಹಾಕಿ ಬೆಳಿಗ್ಗೆ.
ಪೂಜೆ ಎಲ್ಲ ಆದಮೇಲೆ ಅಲ್ಲೇ ಪಕ್ಕದ ಇರುವಂಥ ಅದೇ ನೀರನ್ನ ಮಖ ತೊಳ್ಕೊಂಡು ಅದ್ರ ನೋಡೋಕೆ ಬಂದು ಯಾವ ರೀತಿ ರೀತಿ ಇದೆ ಅಂತ. ಸೊ ತುಂಬ ನೋಡ್ತಿರ್ಬೋದು. ಆದರೂ ಕೂಡ ಈ ಅರಣ್ಯ ದಟ್ಟ ಕಾಡಿನ ಮಧ್ಯ ಈ ಗಡಿ ಚಾಮುಂಡೇಶ್ವರಿ ನೆಲೆಸಿದ್ದಾರೆ ಅಂದರೆ ತುಂಬ ಆಶ್ಚರ್ಯಕರ. ಮತ್ತು ನೋಡ್ತಿರ್ಬೋದು ಯಾವ ರೀತಿ ಮರಗಳದ್ದು ಇದೆ, ಕಾಡು ನೋಡಿ, ತಿರುವುಗಳು ಯಾವ ರೀತಿ ಅನ್ನೋದು. ಸೊ ಅದಕ್ಕೋಸ್ಕರ ಹೇಳಿದ್ದು, ದಯವಿಟ್ಟು ಒಂದು ಸಲ ಅಲ್ಲಿ ನಿಲ್ಲಿಸ್ಬಿಟ್ಟು ಕೈ ಮುಗಿದ್ಬಿಟ್ಟು ತಾಯಿನ ಬೇಡ್ಕೊಂಡು ಬನ್ನಿ. ಹಾಗೆ ನೋಡಿ ಸೇತುವೆ, ಸೇತುವೆ ಪಕ್ಕ ನೋಡಿ ನೀರು ಯಾವ ರೀತಿ ಬರ್ತಿದೆ ಅಂತ. ಬಟ್ ನೀರಿಲ್ಲ ಅಲ್ಲಿ, ನಾವು ನೀರು ಬರ್ತೀವಿ ಅಂದ್ಕೊಂಡು ಸ್ಲೋ ಮಾಡ್ಕೊ ಹೋಗ್ತೀವಿ, ಬಟ್ ನೀರಿಲ್ಲ. Thank you so much, love you all. ಇಷ್ಟೊತ್ತು ವಿಡಿಯೋ ನೋಡಿ.